ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಟೆ ನನ್ನ ತಾರಸಿ ತೋಟದಲ್ಲಿ ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಎಲ್ಲದರಲ್ಲೂ ಈ ಅಡೇನಿಯಂ ಗಿಡದಲ್ಲಿ ಮೊಗ್ಗುಗಳು ಶುರುವಾಗಿದೆ ಇನ್ನು. ನೋಡಿ, ಎಲ್ಲದರಲ್ಲೂ ಬರ್ತಾ ಇದೆ. ಇದೊಂದು ಗಿಡ ತುಂಬ ಚೆನ್ನಾಗಿ ಗುಚ್ಚಕ್ಕೆ ಬೆಳ್ಕೊಂಡಿದೆ ಇದು. ಇವತ್ತು ಒಂದು ಸ್ವಲ್ಪ ನಾನು ಗಾರ್ಡನಲ್ಲಿ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮೇಲೆ ಬಂದಿದ್ದೀನಿ. ಯಾಕಂದರೆ ಸುಮಾರು ದಿನ ಆಯಿತು ನಾನು ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ನೋಡಿ, ಹೂವು ತುಂಬ ಚೆನ್ನಾಗಿ ಅರಳಿದೆ ಇವತ್ತು. ಇವತ್ತು ಎಲ್ಲ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಸ್ವಲ್ಪ ದಿನದ ನಡುವೆ ಒಂಚೂರು ಸ್ಟಾಪ್ ಆಗಿತ್ತು ಹೂಗಳು. ಮೋಸ್ಟ್ಲಿ ಅದಕ್ಕೂ ಸ್ವಲ್ಪ ಟೈಮ್ ಬೇಕು ಅಂತ ಅನಿಸುತ್ತೆ. ಯಾಕಂದರೆ ಹಾಗೆ ಹೂಗಳನ್ನ ಕೊಡೋಕ್ಕೆ ಅವಕ್ಕೂ ಕೂಡ ಕಷ್ಟ ಆಗುತ್ತೇನೋ. ಸ್ವಲ್ಪ ದಿನ ಗ್ಯಾಪ್ ಮಾಡುತ್ತೆ, ಮತ್ತೆ ವಾಪಸ್ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಇದು ನೋಡಿ, ಎಲ್ಲ ಕಟಿಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ನಾನು ಇಲ್ಲೂ ಕೂಡ ಕಟಿಂಗ್ಸ್ ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಈ ರೀತಿ ಅಲ್ಲಲ್ಲಿ ಕಟಿಂಗ್ಸ್ ಹಾಕೋತೀನಿ ಇದನ್ನು. ಯಾಕೆಂದರೆ ಇಲ್ಲಾಂದರೆ ಕೆಲವೊಮ್ಮೆ ಏನಾಗುತ್ತೆ, ಮಿಲಿಬಗ್ಸ್ ಆಗಿಬಿಟ್ಟು ಎಲ್ಲ ಒಣಗೋಗ್ಬಿಟ್ಟಿರ್ತವೆ. ಅದಕ್ಕೋಸ್ಕರ ನಾನು ಅಲ್ಲಲ್ಲಿ ಕಟಿಂಗ್ಸ್ ಹಾಕೋತೀನಿ. ಇದು ನೋಡಿ, ಇದು ನಾನು ಟೆರೆಸಲ್ಲಿ ತಂದ ಮೇಲೆ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದ್ರದ್ದು. ಹಾಗೆ ನಿನ್ನೆ ನಾನು ಪೊರ್ಕೆ ಎಲ್ಲ ಮಾಡಿದೆ, ಅದರದ್ದು ವೇಸ್ಟ್ ಉಳ್ಕೊಂಡಿದೆ. ಇದನ್ನು ಕಂಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಕಂಪೋಸ್ಟ್ ಆಗೋದಕ್ಕೆ. ಅದಕ್ಕೆ ಒಂಚೂರು ಬಿಸಿಲಿಗೆ ಒಣಗಲಿ ಅನ್ನೋಕ್ಕೋಸ್ಕರ ಬಿಟ್ಟಿದ್ದೀನಿ ನಾನು. ಇಲ್ಲಾಂದರೆ ಪಾಟ್ ರೆಡಿ ಮಾಡಬೇಕಾದ್ರೆ ಆ ಪಾಟ್ ಕೆಳಗಡೆ ಹಾಕೋಕ್ಕೂ ಬರುತ್ತೆ ಇದು. ಕ್ರಮೇಣ ಅದು ಫರ್ಟಿಲೈಸರ್ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಇದೆಲ್ಲ ಒಣಗಿದೆ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಒಣಗಬೇಕು. ಇದನ್ನು ಒಂದು ದಾರ ತಗೊಂಡು ಕಟ್ತೀನಿ ನಾನು. ಆ ತುದಿ ಏನಿದೆಯಲ್ಲ ಅದನ್ನು ಕಟ್ ಮಾಡಿ ತೆಗಿಬೇಕು. ಹಾಗೆ ಗಿಡಕ್ಕೆ ನೀರು ಕೂಡ ಹಾಕಬೇಕು. ಇದೆಲ್ಲ ನೋಡಿ ಹಾರೋಗಿದೆ, ಅಲ್ಲಲ್ಲಿ ಬಿದ್ದಿದೆ. ಈ ಸಣ್ಣ ಪಾಟ್ಗಳೇನು ಕೆಳಗಡೆ ಇಟ್ಟಿದ್ದೀನಲ್ಲ, ಇದಕ್ಕೆ ಬೇರೆ ಏನಾದರೂ ಎಲ್ಲಾದರೂ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಲೆ ಅಂತೂ ಇಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಮಂಗನ ಕಾಟ, ಆಮೇಲೆ ಗಾಳಿ ಜಾಸ್ತಿ ಇದೆ ಈಗ. ನಾನು ಇಟ್ಟರೆ ಕೆಳಗಡೆ ಬೀಳುತ್ತೇನೋ ಅಂತ ಹೆದರಿಕೆ. ಅದಕ್ಕೆ ಇದನ್ನು ಈ ಕಡೆ ಆ ಸೈಡು ಒಂದು ಲೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಬಿಟ್ಟು ಇಟ್ಟ ಮೇಲೆ, ಆಮೇಲೆ ಎಲ್ಲ ಕೆಲಸಗಳನ್ನು ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನಾನು ಏನೇನು ಕೆಲಸ ಮಾಡಿದ್ದೀನಿ ಅಂತ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಬಿದ್ದಿದೆ ಅಂತ. ಗಾಳಿ ತುಂಬಾ ಜೋರಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಪಾಟು ಎಷ್ಟು ದೊಡ್ಡ ಪಾಟ್ ಇದೆ. ಈ ಪಾಟೇ ಈ ರೀತಿಯಾಗಿ ಬಿದ್ದಿದೆ. ನಾನು ಇದಕ್ಕೆ ಈ ರೀತಿ ಸಪೋರ್ಟ್ ಕಟ್ಟಿದ್ದೀನಿ, ಕಟ್ಟಿದ್ರೂ ಕೂಡ ಅದು ಬಿದ್ದಿದೆ ನೋಡ್ರಿ.
ಸ್ವಲ್ಪ ಇದು ಈ ಪಾಟ್ಗೆ ಇದು ಉದ್ದ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಗಾಳಿ ಸ್ವಲ್ಪ ಜಾಸ್ತಿ ಜೋರಾಗಿ ಬೀಸಿದಾಗ ಒಂದೊಂದು ಸಾರಿ ಇದು ಬಿದ್ದೋಗುತ್ತೆ. ಇದನ್ನ ಒಂಚೂರು ಕಟಿಂಗ್ ಮಾಡ್ಕೋಬೇಕು ಈ ಸರಿ ನಾನು. ಆದರೆ ಹೂಗಳು ತುಂಬ ಇದ್ದಾವೆ, ಕಟ್ ಮಾಡೋಕ್ಕೆ ಮನಸ್ಸಿಲ್ಲ. ಹೂವು ಮೊಗ್ಗು ಜಾಸ್ತಿ ಇದೆ. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ಒಂದು ಪೂರ್ತಿ ಕಸ ತುಂಬಿಕೊಂಡಿದೆ. ಇಲ್ಲಿ ಏನು ಆ ತೆಂಗಿನ ಗರಿ ಬಿದ್ದಿತ್ತಲ್ಲ ಅದೆಲ್ಲನೂ ತೆಗೆದು ಇದರಲ್ಲಿ ತುಂಬಿದ್ದೀನಿ. ಹಾಗೆ ಸ್ವಲ್ಪ ಪಾಟ್ಗಳನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಯಾಕಂದರೆ ಎಲ್ಲದರಲ್ಲೂ ಕಸ ಮತ್ತು ಕೆಲವೊಂದು ಗಿಡಗಳು ಜಾಸ್ತಿ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕಟ್ಟಿಂಗ್ ಮಾಡಿಬಿಟ್ಟು ಎಲ್ಲನೂ ತಕ್ಕೊಂಡಿದ್ದೀನಿ. ಈ ಲೈನ್ ಪೂರ್ತಿಯಾಗಿ ಎಲ್ಲ ಪಾಟ್ಗಳು ಕ್ಲೀನ್ ಆಯಿತು. ಈಗ ಈ ಕಡೆ ಅದೊಂದು ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ನೋಡ್ತೀನಿ ಇವತ್ತಾದರೆ ಸಾಧ್ಯಕ್ಕೆ ಮಾಡ್ತೀನಿ. ಯಾಕಂದರೆ ಇದೆಲ್ಲ ತುಂಬ ಗಲೀಜಾಗಿದೆ ಅಲ್ಲ, ಇದನ್ನೆಲ್ಲ ಸ್ವಲ್ಪ ಕಸ ಬಳ್ಕೋಬೇಕು. ಇದಿಷ್ಟು ಕಸ ಬಳ್ಕೊಂಡು ಆಮೇಲೆ ನೆಕ್ಸ್ಟು ಇದನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ಸೈಡಾದರೂ ಕ್ಲೀನಾಗಿರಲಿ ಅನ್ನೋಕ್ಕೋಸ್ಕರ ಒಂದು ಸ್ವಲ್ಪ ಮೇಲೆ ಇಟ್ಕೊಂಡಿದ್ದೀನಿ ಪಾಟ್ಗಳನ್ನು. ಯಾಕೆ ಅಂದರೆ ನಾನು ಇಲ್ಲಿ ಕೆಳಗಡೆ ಏನಿತ್ತಲ್ಲ ಅದನ್ನು ಒಂದಿಷ್ಟು ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇನ್ನು ಉಳಿದಿದ್ರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇಟ್ಟಿರೋದೆಲ್ಲ ಏನಂದರೆ ರೀಪಾಟ್ ಮಾಡುವಂಥ ಗಿಡಗಳು. ನನಗೆ ಬೇಗ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾನು ಇಲ್ಲಿ ಈ ರೀತಿಯಾಗಿ ಜೋಡಿಸಿಟ್ಟಿದ್ದೀನಿ. ಯಾಕಂದರೆ ಇದರಲ್ಲಿ ಬೇರೆ ಗಿಡಗಳು ಜಾಸ್ತಿ ಬೆಳ್ಕೊಂಡಿದೆ, ಅದನ್ನೆಲ್ಲ ಒಂದು ಸ್ವಲ್ಪ ತೆಗೆದು ಫ್ರೆಶ್ ಆಗಿ ಗಿಡಗಳನ್ನು ಅದನ್ನೇ ವಾಪಸ್ ನಾನು ರೀಪಾಟ್ ಮಾಡ್ಕೋತೀನಿ. ಬಟ್ ಬೇಡದೇ ಇರೋ ಗಿಡಗಳನ್ನು ತಕ್ಕೋತೀನಿ, ಯಾಕಂದರೆ ಕಸ ಬೆಳೆದಿರೋ ಥರ ಬೆಳ್ಕೊಂಡಿದೆ ಎಲ್ಲನೂ. ಹಾಗಾಗಿ ರೀಪಾಟ್ ಮಾಡೋ ಗಿಡಗಳು ಮೇಲೆ ಇದೆ. ಹಾಗೆ ಇನ್ನು ಅಲ್ಲಿ ಇರೋ ಗಿಡಗಳನ್ನು ನಾನು ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ಒಂದು ಮಧ್ಯಕ್ಕೆ ಒಂದು ಲೈನ್ ಮಾಡ್ಕೊಂಡಿದ್ದೀನಿ. ಇನ್ನು ಕಂಪ್ಲೀಟಾಗಿ ಇಲ್ಲೆಲ್ಲ ನಾನು ಮಾಡ್ಕೊಂಡಿಲ್ಲ, ಸದ್ಯಕ್ಕೆ ಇಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ, ನನಗೆ ಕಸ ಬಳಿಯೋದಕ್ಕೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ. ನೋಡಿ, ಸ್ಟ್ಯಾಂಡ್ಗಳನ್ನೆಲ್ಲ ಇಲ್ಲೇ ತಂದಿಟ್ಟಿದ್ದೀನಿ. ಇದರಲ್ಲಿ ಈ ಪಾಟ್ಗಳನ್ನೆಲ್ಲನೂ ನಾನು ಕ್ಲೀನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಈ ಥರ ಸ್ಟ್ಯಾಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಈ ಥರ ಸ್ಟ್ಯಾಂಡ್ಗಳು ಖಾಲಿ ಆಯಿತು ನನ್ನ ಹತ್ರ. ಹಾಗಾಗಿ ಇದನ್ನು ಒಂದು ಅಲ್ಲಿಟ್ಟಿದ್ದೆ, ಇನ್ನೊಂದು ಈ ರೀತಿ ಕಲ್ಲು ಉಳ್ಕೊಂಡಿತ್ತು ಮೇಲೆ, ಗ್ರಾನೈಟ್ ಕಲ್ಲು ಇದೆಯಲ್ಲ ಅದು, ಅದಕ್ಕೇ ಕೆಳಗಡೆ ಒಂದು ಡಬ್ಬನ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಇಟ್ಟಿದ್ದೀನಿ. ನಾಲ್ಕು ಪಾಟ್ ಹಿಡಿದಿದೆ ನೋಡಿ. ಈಗ ನಡುವೆ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ, ಹೊಂದಿಸಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಗಾಳಿ ತುಂಬಾ ಬಿಟ್ಟಿದೆ, ಕಸ ಬಳಿಯೋಕೆ ಹೋದರೆ ಎಲ್ಲ ಹಾರೋಗ್ತಾ ಇದೆ ನೋಡಿ. ಅದಿಷ್ಟು ಕಸ ಬಳ್ಕೊತೀನಿ. ಇವತ್ತಿಗೆ ಈ ಕೆಲಸ ಮುಗಿಯುತ್ತೆ. ಈ ಕಸ ಎಲ್ಲ ಬಳ್ಕೊಂಡ್ರೆ ಒಂದು ಲೈನ್ ಕಂಪ್ಲೀಟ್ ಆಗುತ್ತೆ ನನಗೆ.
ಸಾಧ್ಯ ಆದರೆ ನಿಮಗೆ ನೆಕ್ಸ್ಟು ನಾನು ನಾಳೆಗೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you.